ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅಂಗೋಲಾ ಮತ್ತು ಬೋಟ್ಸ್ವಾನಾ ದೇಶಗಳ ಪ್ರವಾಸ ಕೈಗೊಂಡಿದ್ದು ಅಂಗೋಲಾ ರಾಜಧಾನಿ ಲುವಾಂಡಾ ತಲುಪಿದ್ದಾರೆ ರಾಷ್ಟಪತಿ ಅವರನ್ನು ಅಂಗೋಲಾದ ವಿಮಾನ ನಿಲ್ದಾಣದಲ್ಲಿ ಅವರ ಸಹವರ್ತಿ ಜಾವೋ ಮ್ಯಾನ್ಯುಯಲ್ ಗೊಂಜಾಲ್ವೆಸ್ ಲೌರೆಕೊ ಬರಮಾಡಿಕೊಂಡರು ಭಾರತದ ರಾಷ್ಟಪತಿಯೊಬ್ಬರು ಈ ದೇಶಗಳಿಗೆ ಭೇಟಿ ನೀಡುತ್ತಿರುವುದು ಇದು ಮೊದಲ ಬಾರಿಯಾಗಿದೆ ಅಂಗೋಲಾದ ಅಧ್ಯಕ್ಷರ ಆಹ್ವಾನದ ಮೇರೆಗೆ ಮೊದಲ ಹಂತದಲ್ಲಿ ರಾಷ್ಟಪತಿ ಅಂಗೋಲಾಕ್ಕೆ ಭೇಟಿ ನೀಡಿದ್ದಾರೆ ಈ ವರ್ಷ ಭಾರತ ಮತ್ತು ಅಂಗೋಲಾ ರಾಜತಾಂತ್ರಿಕ ಸಂಬಂಧಗಳ ಸ್ಥಾಪನೆಯ ನಲವತ್ತನೇ ವಾರ್ಷಿಕೋತ್ಸವ ಆಚರಿಸಲಾಗುತ್ತಿದೆ ಭೇಟಿಯ ವೇಳೆ ರಾಷ್ಟ್ರಪತಿಯವರು ಅಂಗೋಲಾ ಮುಖ್ಯಸ್ಥರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಲಿದ್ದು ಅಲ್ಲಿನ ಐವತ್ತನೇ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗಿಯಾಗಲಿದ್ದಾರೆ ಬಳಿಕ ಅಂಗೋಲಾ ಸಂಸತ್ತನ್ನುದ್ದೇಶಿಸಿ ರಾಷ್ಟ್ರಪತಿಯವರು ಮಾತನಾಡಲಿದ್ದಾರೆ ಭಾರತೀಯ ಸಮುದಾಯದೊಂದಿಗೂ ಸಂವಾದ ನಡೆಸಲಿದ್ದಾರೆ ತಮ್ಮ ಭೇಟಿಯ ಎರಡನೇ ಚರಣದಲ್ಲಿ ರಾಷ್ಟಪತಿ ಇದೇ ಹನ್ನೊಂದರಂದು ಬೋಡ್ಸ್ವಾಣಾಗೆ ತೆರಳಲಿದ್ದು ಅಲ್ಲಿನ ಅಧ್ಯಕ್ಷರಾದ ಡುಮಾ ಗಿಡಿಯಾನ್ ಬೋಕೋನ್ ಅವರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಲಿದ್ದಾರೆ ರಾಷ್ಟೀಯ ಅಸೆಂಬ್ಲಿಯನ್ನುದ್ದೇಶಿಸಿ ರಾಷ್ಟಪತಿ ಮಾತನಾಡಲಿದ್ದಾರೆ